ತನ್ನನೇ ಪರವೆಂದು ತಿಳಿಯುವುದಲ್ಲದೆ ಬೇರೆ ಭಿನ್ನವಿಟ್ಟರಸಲೇನುಂಟು ಕಾಣಿಸಲು. ಶ್ರುತಿಗುರುಗಳ ಬೋಧೆದು ತತ್ವಮಸಿಯೆಂದು ನಿತಿಸಲ ಆನಾರೆಂದು ಬೆಸಗೊಂಡ ಬಗೆಗೆ ಗತಿಯಾವುದಿನ್ನೂ ತನ್ನುಳಿಮೆ ತನ್ನೊಳಗಿಲ್ಲದ ಇತರಂಗಳಲ್ಲಿ ಬೇಸಲುಂಟೆ ಬರಿದೆ. ತೋರುವ ಅಜಾಂಡ ಜಾಲಗಳನ್ನು ಒಳಕೊಂಡು ಮೀರಿದ ಪ್ರತಿಮಾ ಬೋಧಾತ್ಮರೂಪಾಗಿ ಬೇರೆದೆಂದು ಅರಿವಿಲ್ಲಾಗಿ ತನ್ನೊಳಗೊಂದು ದೂರಿಲ್ಲದ ಅರಿಯಬೇಕೆನ್ನುವ ಅವೋಧಿ. ತುಂಬಿ ತುಳುಕದ ಆನಂದ ಸುಧಾಬ್ದಿ ತಾನೆಂಬುದೇ ಒಂದರಿವು ತನ್ನೊಳು ಲೀಯಮಾಗೆ ಶಂಭುಲಿಂಗದ ಕೂಟವದು ತಾನೇ ನಿಜಮುಕ್ತಿ ಎಂಬುದೇ ನಂಬಿಗೆ ಪೆರೆತಿಲ್ಲವೆಂದು. ತನ್ನನೇ ಪರವೆಂದು ತಿಳಿಯುವುದಲ್ಲದೆ ಬೇರೆ ಭಿನ್ನವಿಟ್ಟರಸಲೇನುಂಟು ಕಾಣಿಸಲು.
ತನ್ನನ್ನು ಶ್ರೇಷ್ಠ ಪರ ಬ್ರಹ್ಮ ಆತ್ಮ ಅಂತ ಇಲ್ಲ, ಬೇರೆ ಏನೈತಿ ಅಂತಾರ. ಕಾಣಿಸಕ್ಕೆ ಬೇರೆ ಏನೈತಿ, ಕಾಣಿಸ್ಬೇಕು ನೋಡ್ಬೇಕು ಅಂತ ಹೊಂಟಾನ ಜಗತ್ತಿನೊಳಗೆ. ದೇವ್ರನ್ನ ಅಲ್ಲಿ ನೋಡ್ಬೇಕು ಇಲ್ಲಿ ನೋಡ್ಬೇಕು ಅಂತ ಹುಡುಕಾಕತ್ತಾನ ಮನುಷ್ಯ. ಹುಡುಕಿದ್ರೊಳಗೆ ಏನೈತಪ್ಪ? ಕಾಣಿಸುವಂಥದ್ದು ಅನ್ನೋದು ಕಾಣುವಂಥ ವಸ್ತು ಅಲ್ಲಲ್ಲ, ತೋರುವಂಥ ವಸ್ತು ಅಲ್ಲ, ಇರುವಿಕೆ ಅದು. ತೋರುವುದು ಇರುವಿಕೆ ಅಲ್ಲ. ಏನು ತೋರ್ತತಲ್ಲ ಅದು ಅದು ಇರುವಿಕೆ ಅಲ್ಲ. ಮತ್ತು ಏನು ತೋರಾಕತ್ತಲ್ಲ ನಿನಗೆ ಅದು ನೀನಲ್ಲ, ತೋರಿಕೆ ನೀನಲ್ಲ, ಅದು ನಿನ್ನ ಬಿಟ್ಟು ಬ್ಯಾರೆನ. ಹ್ಞೂ ಅದಕ್ಕೆ ನೀ ನೋಡ್ತೇನೆಪ್ಪ ಹೊರಗೆ ಅಂದ್ರೆ ಅದು ನಿನ್ನ ಬಿಟ್ಟು ಬ್ಯಾರೆನೇ ಐತಂತ. ಹ್ಞೂ ಜಗತ್ತಿಗೆ ನೋಡ್ತೇವೆ ಹೊರಗಡೆ, ಕಣ್ಣಿನ ಮೂಲಕ ನೋಡ್ತೇವೆ, ಒಂದೊಂದು ಇಂದ್ರಿಯ ಮೂಲಕ ಒಂದೊಂದು ವಿಷಯಗಳನ್ನು ನೋಡ್ತೇವೆ. ಆದರೆ ಇವು ಯಾವ ನೋಡುವೆಲ್ಲ ನಿನಗೆ ಏನು ಅನುಭವಕ್ಕೆ ಬರ್ತಾವಲ್ಲ, ಇವು ಹೊರಗಿನವು. ಇವು ಇದು ಹೊರಗಿನ ವಸ್ತುಗಳನ್ನು ನೀನೇನು ನೋಡ್ತೀಯಲ್ಲ, ಅವು ನಿಜವಾಗಿ ಇರುವಿಕೆ ಅಲ್ಲ. ಆದರೆ ಇರುವಿಕೆ ಅನ್ನೋಂಗೆ ಭಾಸಕ್ಕವು, ಸತ್ಯ ಅನಿಸ್ತಾವ, ಶಾಶ್ವತ ಅನಿಸ್ತಾವ, ಕರೆಯನ ಅನಿಸ್ತಾವ. ಹ್ಞೂ ಅದಕ್ಕೆ ಇಲ್ಲಿ ತಿಳುವಳಿಕೆ ಇದ್ದವಂಗ ಇದು ಬರಿದ ಅನಿಸ್ತೈತಿ. ಕಾಣಕ್ಕೆ ಏನೈತಪ್ಪ ಇದ್ರೊಳಗೆ, ಬರಿದೈತಲ್ಲ, ಇದು ಖಾಲಿ ಐತಿ, ಇದ್ರಾಗ ಏನಿಲ್ಲ ಹಿಂಗೆ ಅನಿಸ್ಬೇಕಲ್ಲ ನಮಗೆ. ನಿಜಗುಣ್ರೇನೇ ಹೇಳಾಕತ್ತಾರ ಅಲ್ಲಿ. ನಿಜಗುಣ್ರು ಏನು ಹೇಳಿದ್ರು ಅವರು? ಹ್ಞೂ ತನ್ನನ್ನು ಪರ ಅಂತ ತಿಳಿಲಾರ್ದ
ಪರಂತು ಬೇರೆ ಭಿನ್ನವಿಟ್ಟರಸಲೇನು
ಬೇರೆ ಭಿನ್ನ ಬಿಟ್ಟು ಅರಿಸಲು. ಹ್ಞೂ ನಿನ್ನಿಟ್ಟು ಬೇರೆ ಬೇರೆ ಅರಿಸ್ಕೊಂತ ಕುಂತ್ರ ಕಾಣಕ್ಕೆ ಏನೈತೆ ಅಲ್ಲೇ, ಬರಿದೈತೆ ಅಲ್ಲ ಅಂತ ಹೇಳ್ತಾರೆ. ನಮಗೆ ಬರಿದು ಅನಿಸೋದಿಲ್ಲ ಅಲ್ಲಿ, ಖಾಲಿ ಅನಿಸೋದಿಲ್ಲ. ಇದ್ರೊಳಗೆ ಎಲ್ಲ ಐತೆ ಅಂತ ನಾವು ತಿಳ್ಕೊಂಡೆವು. ನಿಜಗುಣ್ರು ಹೇಳಿದಂಥದ್ದು ಇದು ನಮಗೆ ಅನುಭವ ಪೂರ್ವಕಲ್ಲ, ಇದೆಲ್ಲ ಖಾಲಿ ಅನಿಸ್ಬೇಕಲ್ಲ. ಯಾರಿಗೆ ಅನಿಸ್ತೈತಿ ಇದು ಖಾಲಿ? ತನ್ನನ್ನು ತಿಳಿಲಾರ್ದನ ಹೊರಗೆ ಹುಡುಕಾಕತ್ರಿ ಏನೈತಪ್ಪ ಇದು ಖಾಲಿನ ಐತಿ, ಬರೀದೈತಿ ಇದು ಅಂತ ಹೇಳಿದ್ರು ಅವ್ರು. ತನ್ನನ್ನು ತಿಳಿದ್ರೆ ತಾನು ಸಂಪೂರ್ಣದನ, ಪರಿಪೂರ್ಣದನ, ಅಚ್ಯುತದನ, ಅಖಂಡದನ, ಅನಂತದನ. ತನ್ನ ನಿಜವನ್ನು ತಿಳಿದ್ರೆ ಇದೆಲ್ಲ ಐತಿ. ಆದ್ರೆ ಹೊರಗನ್ನ ಬೇರೆ ತಿಳಿದ್ರೆ ಬರಿದೈತಿ. ಇದು ಬರಿದನ್ನೋ ಅನುಭವ ಯಾವಾಗ ಬರ್ತೈತಿ? ಇದು ಖಾಲಿ ಅನ್ನೋ ಅನುಭವ ಯಾವಾಗ ಬರ್ತೈತಿ? ವಿವೇಕ ಜಾಗ್ರ ಆದಾಗ. ಇದು ಖಾಲಿಪ, ಇದು ಬರಿದು ಅನ್ನೋದು ಅನುಭವ ಯಾವಾಗ ಬರ್ತೈತಿ? ವಿವೇಕ ಜಾಗ್ರ ಆದಾಗ, ವೈರಾಗ್ಯ ಉದಯ ಆದಾಗ. ಅದಕ್ಕೆ ವೈರಾಗ್ಯ ಉದಯ ಆಗುವವರೆಗೆ ಇದ ಸತ್ಯ ಅನಿಸ್ತೈತಿ. ಇದ್ರೊಳಗೆ ಬಡ್ದಾಡ್ತಾನೆ ಮನುಷ್ಯ, ಬರಿದು ಅನಿಸೋದಿಲ್ಲ. ಅದಕ್ಕೆ ಇದು ಬರಿದು ಅನಿಸುವವರೆಗೇನೋ ಸತ್ಯದ ಅನ್ವೇಷಣೆ ನಡಿಬೇಕು. ಇದ್ರೊಳಗೆ ಏನೈತಪ್ಪ, ಸಂಸಾರದೊಳಗೆ ಖಾಲಿ ಐತಿ, ಇದು ಬರಿದೈತಿ. ಇದ್ರೊಳಗೆ ಎಷ್ಟು ಮಾಡಿದರೂ ಇದು ವ್ಯರ್ಥನ ಐತಿ. ಇದ್ರೊಳಗೆ ಸುಖ ಇಲ್ಲ, ಇದ್ರೊಳಗೆ ಆನಂದ ಇಲ್ಲ ಅಂತ ಯಾರಿಗೆ ಖಾತ್ರಿ ಆಕತಿ? ಅವನ ಮಾತ್ರ ತನ್ನ ನಿಜವನ್ನು ಅರಿಯಕ್ಕೆ ಪ್ರಯತ್ನ ಮಾಡ್ತಾನೆ. ಅದಕ್ಕೆ ಅವ್ರು ಹೇಳ್ತಾರೆ, ಇದು ಖಾಲಿ ಬರೀ ಇದೈತಿ, ಇದ್ರಾಗ ಏನಿಗೆ ಬರ್ತಿಪ್ಪ ನೀನು, ಕೋಳಿ ತಿಪ್ಪಿಗೆ ಬರಿದಂಗೆ ಇದು. ಹ್ಞೂ ತಿಪ್ಪಿ ಗೆಬರಿ ಏನು ಮಾಡ್ತತಿ, ಹೊಲಸಾದ ಕಾಳ ಹುಡುಕ್ತದ. ಹಂಗೆ ಮನುಷ್ಯ ಸಂಸಾರದಾಗ ಏನು ಮಾಡ್ತಾನ, ಎಳ್ಳು ಕಾಳಷ್ಟು ಎಲ್ಲೋ ಸುಖದ ಅನುಭವ ಆಕತಿ, ಗೆಬರೇ ಗೆಬರ್ತಾನ. ಒಂದಾದ್ಮೇಲೆ ಮತ್ತೊಂದ್ರಾಗ ಐತೆ ಅನ್ಕೋತಾನ, ಮತ್ತೊಂದಾದ್ಮೇಲೆ ಮತ್ತೊಂದ್ರಾಗ ಐತೆ. ಸಣ್ಣ ಬಾಲಕಾವಸ್ಥೆ ಇದ್ದಾಗ ಭಾಳಷ್ಟು ವಿದ್ಯೆ ಕಲಿತು ದೊಡ್ಡ ನೌಕರಿ ತೊಗೊಂಡ್ರೆ ಆರಾಮಿರ್ತದಪ್ಪ ಜೀವನ ಅನ್ಕೊತಾನ. ಇಲ್ಲ ಬಹಳಷ್ಟು ದುಡಿಮೆ ಮಾಡಿ ಹೆಂಗಾರ ರೊಕ್ಕ ಗಳಿಸಿ ದೊಡ್ಡ ಮನೆ ಹಾಕ್ಕೊಂಡು ದೊಡ್ಡ ಬಂಗ್ಲೆ ಹಾಕ್ಕೊಂಡು ಹೆಂಡತಿ ಮಕ್ಕಳು ಎಲ್ಲ ಆದ್ರೆ ಆರಾಮಿರ್ತದಪ್ಪ ಜೀವನ ಅನ್ಕೊತಾನ. ಮುಂದೆ ಮತ್ತೊಂದು ಚಿಂತೆ, ಮಕ್ಕಳು ಆದ್ಕೂಡಲೇ ಮಕ್ಕಳು ಚಲೋ ಆಕ್ಕವೋ ಕೆಟ್ಟ ಆಕ್ಕವೋ, ಹೇಳಿದ ಮಾತು ಕೇಳ್ತಾವೋ ಇಲ್ಲೋ, ಮತ್ತು ಅದೇ ಚಟ ಕಲಿತಾವೋ ಏನು ಮಾಡ್ತಾವೋ, ಹ್ಞೂ ಎಲ್ಲಿ ನಮ್ಮ ನನ್ನ ಹೆಸರು ಮಣ್ತನ ಹೆಸರು ಹಾಳು ಮಾಡ್ತಾವೋ. ಮುಂದೆ ಮಕ್ಳಿಗೆ ಮದುವೆ ಮಾಡ್ಬೇಕು ಅನ್ನೋ ಚಿಂತೆ. ಮದುವೆ ಆದವು ಅಂದ್ರೆ ಮಕ್ಕಳಾಗ್ಲಿಕ್ಕೆ ಮೊಮ್ಮಕ್ಕಳಾಗಲಿಲ್ಲ, ಎಲ್ಲ ಸುದ್ದದಾವ ಅಂದ್ಕೂಡಲೇ ಮಕ್ಳು ಮಾತು ಕೇಳಿಲ್ಲ ಅಂದ್ಕೂಡಲೇ ಮತ್ತೆ ಅದೊಂದು ಚಿಂತೆ. ಹಿಂಗೆ ಒಂದಾದ ಕೂಡಲೇ ಒಂದು ಇದಕ್ಕೆ ರೋಗಗಳ ಬಾಧೆ, ರೋಗದ ಚಿಂತೆ, ಹಸಿವಿನ ಚಿಂತೆ, ತೃಷೆ ಚಿಂತೆ, ಒಂದಕ್ಕೊಂದು ಚಿಂತೆ ಶುರು ಆಕ್ಕವ. ಹಂಗೆ ಇದು ಸಂಸಾರ ಎಷ್ಟು ಹೆಂಗೆ ಆಳಕ್ಕೆ ಆಳಕ್ಕೆ ಇಳ್ಕೋತ ಹೋಗಿ ಹೆಂಗೆ ನಿನಗೆ ಮತ್ತಟ ದುಃಖನ ಕೊಡ್ತತಿ ಹೊರತಾಗಿ ಸುಖ ಅಂತ ಕೊಡೋದಿಲ್ಲ. ಇದ್ರೊಳಗೆ ಸುಖ ಇಲ್ಲ. ನಿಜವಾಗಿ ನೋಡಿದ್ರೆ ಇದ್ರ ದುಃಖ ಐತೆ ಅನ್ನೋದು ದುಃಖನೂ ಇಲ್ಲ. ನೀ ಹಚ್ಕೊಂಡಿದ್ದನ ಅದಕ್ಕೆ ನಿನಗೆ ಅನಿಸ್ತತೆ ಅಷ್ಟೆ. ಏನಾದ್ರಿ ಏನು, ಅವನ ಹಣೆ ಬರ ಅವನ ಹಿಂಬಾಲ, ಹ್ಞೂ ಮಕ್ಕಳ ಹಣೆ ಬರ ಮಕ್ಕಳ ಹಿಂಬಾಲ, ನಾನು ಹಣೆ ಬರ ನಾನು ಹಿಂಬಾಲ. ಈ ಶರೀರ ಬಂದತ್ತಂದಮೇಲೆ ಇದ್ರ ಹಣೆ ಬರ ಇದ್ರ ಹಿಂಬಾಲ, ನನಗೇನು ಸಂಬಂಧ ಇಲ್ಲ ಅಂತ ತಿಳಿದು ಸಂಸಾರದೊಳಗಿದ್ರೂ ನೀ ಆರಾಮಿರ್ತಿ. ಹ್ಞೂ ಈ ಯಥಾರ್ಥ ಅನುಭವನ ಮಾಡಿಕೊಂಡೆ ಅಂದ್ರೆ ಈ ಸಂಸಾರದೊಳಗಿದ್ರೂ ನಿನ್ನ ದುಃಖದ ಬಾಧೆ ಇಲ್ಲ. ಯಾಕೆ ಹೇಳ, ಇದನ್ನು ಯಾವುದನ್ನು ಹಚ್ಕೊಂಡಿಲ್ಲ, ನಿರ್ಲೇಪ ಅಂತಾರೆ ಅದಕ್ಕೆ. ಇದನ್ನು ಒಳಗೆ ಹಚ್ಕೊಂಡು ನೀನು ಮನಸ್ಸಿನೊಳಗೆ, ನಂದಿದು ಮಣಿ, ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಸಂಸಾರ, ಇದು ನಂದ ನಂದ ಅಂತೀಯಲ್ಲ, ಯಾವಾಗಿಂತ್ರ ನಿಂದಿದು, ಎಷ್ಟೊತ್ತಿಂದ ನಿಂದಿದು, ಏನು ಮುಂದಿದ್ರು ನೀವು ಬಿಟ್ಟ ಹೋಗುದಿಲ್ಲ. ಮತ್ತು ಇದನ್ನು ಬಿಟ್ಟು ಹೋದ ಮೇಲೆ ಇದು ಇದು ಚಲೋ ಐತಿ ಕೆಟ್ಟ ಐತಿ ಅಂತ ಅವಾಗ ವಿಚಾರ ಮಾಡ್ತೇನೆ. ಅದಕ್ಕೆ ಇದು ಏನೈತಲ್ಲ ಪ್ರಾರಬ್ಧ ಕರ್ಮ, ಪ್ರಾರಬ್ಧ ಕರ್ಮದ ಫಲವಾಗಿ ಹೆಂಡತಿ, ಮಕ್ಕಳು, ಮಣಿ, ಹೊಲ, ಸಂಸಾರ ಇದು ದುಡಿಬೇಕಾಯತಿ ಇಲ್ಲಿ. ಅದಕ್ಕೆ ಬಂದೈತಿ. ಕರ್ಮಗಳನ್ನ ತೀರಿಸ್ಕೋಬೇಕಾಯ್ತು, ಇದು ಮಾಡಿದಂಥ ಕರ್ಮಗಳನ್ನು. ಅದಕ್ಕೆ ಬಂದೈತಿ ಇದು ಶರೀರ. ಏನು ಉಂಡುಟ್ಟು ಭೋಗಿಸಿ ಹೋಗ್ಬೇಕಾಯ್ತು ಇದು ಪ್ರಾರಬ್ಧ ಮಾಡಿದಂಥ ಕರ್ಮವನ್ನು, ಅದಕ್ಕೆ ಬಂದೈತಿ ಅಂತ ಈ ರೀತಿ ತಿಳಿದಿದ್ದಾದ್ರೆ ನೀನು ವ್ಯಥೆ ಪಡೋದಿಲ್ಲ, ದುಃಖ ಪಡೋದಿಲ್ಲ. ಏನಾದರೂ ಸದ್ಯಕ್ಕೆ ಇದಕ್ಕೆ ನಾನು ಈಗ ಕಾರಣೀಭೂತನಲ್ಲ, ಹಿಂದೆ ಮಾಡಿದಂಥ ಕರ್ಮ ಇದು. ಹಿಂದೆ ಮಾಡಿದ ಕರ್ಮದ ಫಲ ಈಗ ಭೋಗಿಸಾಕ್ತೈತಿ, ಭೋಗಿಸ್ಲಿ ಬಿಡು ಅದು. ಹ್ಞೂ ಅದಕ್ಕೆ ಬೇರೆ ಪರಿಹಾರ ಇಲ್ಲ ಇಲ್ಲ. ಪರಿಹಾರ ಇದ್ದಿದ್ದಾದ್ರೆ ಎಂತೆಂಥರ ಜಗತ್ತಿನಾಗ ಇದಕ್ಕಾಗಿ ಬಳಲಿ ಹೋದರು. ಹ್ಞೂ ಎಂತೆಂಥರ ಜಗತ್ತಿನಾಗ ಇದಕ್ಕಾಗಿ ಬಳಲಿ ಹೋದರು. ಹ್ಞೂ ಬಳಲಿಲ್ಲ. ಯಾರ ಅವ್ರ ಅವರಿಗೆ ಅದನ್ನು ಅನುಭವಿಸಿ ಹೋದ್ರಿಲ್ಲ ಅವರು. ತಪ್ಪಿಸ್ಕೊಳಕ್ಕೆ ಬರ್ತಿತ್ತು ಅಂದ್ರೆ, ಆದರೆ ಈಗ ತಪ್ಪುತ್ತೆ ಅಂದ್ರೆ ಮುಂದಾದರೂ ಒಂದು ದಿನ ಅದನ್ನು ಭೋಗಿಸಿ ತೀರಬೇಕು. ಹ್ಞೂ ಈಗ ಬಿಟ್ಟೆ ಅಂದ್ರೆ ಮುಂದಾದರೂ ಒಂದಿನ ಭೋಗಿಸಬೇಕು, ಆ ಪ್ರಾರಬ್ಧ ಕರ್ಮದ ಫಲ ಬಿಡಾಕ್ತದಲ್ಲ. ಅದಕ್ಕಂತ ತಿಳಿದು ರಾಮ, ನಳ, ನಹುಷ ಎಲ್ಲರೂ ಅದನ್ನು ಪ್ರಾರಬ್ಧವನ್ನು ಭೋಗಿಸಿದ್ರು. ದುಃಖಿ ಯಾಕಕ್ಕನ ಮನುಷ್ಯ ಅಂದ್ರೆ ಇದಕ್ಕೆ ಹ್ಞೂ ಬಂದಿದ್ದು ಎಲ್ಲ ಪ್ರಾರಬ್ಧ ಅಂತ ತಿಳಿದು ಇದು ನಾಲ್ಕು ದಿನದ ಆಟ, ಶರೀರ ನಾನಲ್ಲ, ಇದು ಭೋಗ್ಸಕ್ಕೆ ಬಂದಿದ್ದಂಥದ್ದು. ಏನು ಮಾಡಿದ ಪ್ರಾರಬ್ಧ ಕರ್ಮದ ಫಲ ಕೆಲವು ಚಲೋದಿರಲಿ ಕೆಟ್ಟದಿರಲಿ, ಆದರೆ ಈ ಶರೀರ ಒಂದು ಸಾಧನ ಐತಿ. ಇದು ಎದಕ್ಕೆ ಸಾಧನ ಐತಿ? ತನ್ನ ನಿಜವನ್ನು ಅರಿಯಾಕ. ಹ್ಞೂ ನಾನು ಈ ಶರೀರ ಅಲ್ಲ, ನಾನು ಸತ್ಯ ವಸ್ತುವೇ ಇದ್ದೇನೆ, ನಾನು ಸಾಕ್ಷಿನೇ ಇದ್ದೇನೆ ಅನ್ನೋದನ್ನು ಅರಿಯಾಕ. ಆ ಸಾಕ್ಷಿ ಸ್ವರೂಪ ಹೆಂಗದ ನೋಡಿ. ಆ ಸಾಕ್ಷಿ ಸ್ವರೂಪ ಸುಮ್ಮನೆ ಕುಂತಾನ ಆರಾಮ. ಆದ್ರೆ ಅದು ನಾನು ಭಾವಿದ್ರೆ ನೀನು ಆರಾಮ ಇರ್ತಿದ್ದಿ.
ನೀನು ನಿಜವಾಗಿ ಆರಾಮ ಅದಿ, ನೀನು ನಿಜವಾಗಿ ಆರಾಮ ಅದಿ. ನಿನ್ನ ನಿಜ ಸ್ವರೂಪ ಹೆಂಗೈತಿ ಅಂದ್ರೆ ಆರಾಮನ ಐತಿ. ಮನಸ್ಸಿನೊಳಗೆ ಇದನ್ನೆಲ್ಲ ಹಚ್ಕೊಂಡು, ಅಂತಃಕರಣದೊಳಗೆ ಇದನ್ನೆಲ್ಲ ಹಚ್ಕೊಂಡು, ಅದನ್ನು ನೀನೆಲ್ಲದನ್ನು ನೀನೆಲ್ಲದನ್ನು ನಾನಂತ ಹಚ್ಕೊಂಡು ಕುಂತಿ. ಅದಕ್ಕೆ ಇದೆಲ್ಲ ಮೆತ್ಕೊಳಕತ್ತತ್ ನಿನಗೆ. ನೀ ಸ್ವಚ್ಛ ನಿರ್ಮಳ ಅದಿ, ನಿನಗೆ ಯಾವುದೂ ಲೇಪನ ಆಗಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಇವೆಲ್ಲ ಎಲ್ಲಿ ಹತ್ಕೊಳಕತ್ತಾವ? ಅಂತಃಕರಣದೊಳಗೆ. ಅಂತಃಕರಣದಾಗ ಅಜ್ಞಾನದಿಂದ ಏನಾಯ್ತಿ, ನಿನ್ನ ನಿಜ ಸ್ವರೂಪವನ್ನು ಮರ್ತಿ, ನಿನ್ನ ನಿಜ ಸ್ವರೂಪವನ್ನು ಬಿಟ್ಟು ನೀನೆಲ್ಲದಂಥದ್ದನ್ನು ಹಿಡ್ಕೊಂಡು ಕುಂತಿ. ನೀನಲ್ದಂಥ ಈ ಶರೀರನ, ನಿನ್ ನಿಂದಲ್ದಂಥ ಈ ಜಗತ್ತನ್ನು, ಬಂಧು ಮಿತ್ರರು ಸಂಸಾರ, ಇದನ್ನೆಲ್ಲ ನಂದು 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 ಅಂತ ಒಳಗೆ ಹಚ್ಕೊಂಡ್ಬಿಟ್ಟು ಏನಾಗೋದಾಗೈತೆ ಶರೀರಕ್ಕಾಗೈತೆ ಅಂತ ಉದಾಸೀನ ಭಾವ ತಾಳು. ಅದು ಪ್ರಾರಬ್ಧ ಕರ್ಮ, ಅದು ಭೋಗಿಸ್ಲಿ ಬಿಡು, ಅದು ಅದು ಭೋಗಿಸ್ಲಿ, ಅದು ಭೋಗಿಸಾಕ ಬಂದತ್ತ. ಅದು ಏನು ಕರ್ಮ ಮಾಡತ್ತ ಅದು ಭೋಗಿಸ್ತತಿ. ನಾನು ಮಾತ್ರ ಇದಲ್ಲಪ್ಪ ಅಂತ ತಿಳ್ಕೊ ನೀನು. ಹ್ಞೂ ನಾನು ಮಾತ್ರ ಇದಲ್ಲಪ್ಪ, ನಾನು ಬ್ಯಾರೇನಾದೇನು ನೋಡು ಅಂತ ನೋಡಕ್ಕೆ ಪ್ರಯತ್ನ ಮಾಡು. ಮನಬುದ್ಧ್ಯಾದಿಗಳಲ್ಲಿ ಏನು ಹಿಡ್ಕೊಂಡು ಕುಂತತ್ತಲ್ಲ ಇದು ನಾನು ಅಂತೇಳಿ, ಇದನ್ನು ಬಿಡಿಸಿ ನೀನು ನಿಜ ಸ್ವರೂಪದ ಕಡೆ ತಿರುಗಿಸಿ ನೋಡೋನು. ಈಗ ಹೊರಗೆ ನೋಡಕತ್ತಾವು, ಹ್ಞೂ ಹೊರಗಿನ ಜಗತ್ತು ನೋಡಕತ್ತಾವು, ನಾನು ನಂದು ಅಂತೇಳಿ ಹೊರಗಿನ ಜಗತ್ತು ಬೆನ್ನು ಹತ್ಯಾವು. ಅದಕ್ಕೆ ಹಂಗೆ ಅನಿಸ್ತದೆ. ಹೊರಗಿನ ಜಗತ್ತನ್ನು ಬೆನ್ನು ಹತ್ತಿದ್ದನ್ನು ಸಮಾಧಾನ ಮಾಡಿ ಸುಮ್ಮನೆ ನಿಂದಿರಿಸಿ ಒಳಗೆ ನೋಡಕ್ಕೆ ಹಚ್ಚು, ಎಂಥ ಆನಂದ ಐತಿ ನೋಡು. ಯಾಕಂದ್ರೆ ನೀನು ಇರೋದಂಥ ಆನಂದ ಸ್ವರೂಪನ ನೀನು. ಅಲ್ಲಿ ದುಃಖ ಅನ್ನೋದಿಲ್ಲ ಇಲ್ಲ, ಅಲ್ಲಿ ಸಂಸಾರದ ಬಂಧನ ಇಲ್ಲ, ನಿನ್ನೆ ನಾಳೆ ಅನ್ನೋದಿಲ್ಲ, ಕಾಲಕ್ಕೆ ಅದು ಅಧೀನ ಇಲ್ಲ ಇಲ್ಲ. ಸೌಂದು ಸಣ್ಣ ಆಗುವಂಥದ್ದಲ್ಲ, ಉಬ್ಬಿ ದೊಡ್ಡದಾಗುವಂಥದ್ದಲ್ಲ. ಹ್ಞೂ ಇವೆಲ್ಲ ಆಗುವಂಥವು. ಉಳ್ಕಿದ್ವೆಲ್ಲ ಏನು ನೀ ಹಿಡ್ಕೊಂಡು ಕುಂತೀಯಲ್ಲ, ಒಂದಿನ ಹೊಕ್ಕವು. ಮನಬುದ್ಧ್ಯಾದಿಗಳು ಅಷ್ಟೇ, ಒಮ್ಮೆ ಹುಗ್ ಒಮ್ಮೆ ಹಿಗ್ತಾವು, ಒಮ್ಮೆ ಕುಗ್ತಾವು, ಒಮ್ಮೆ ಚುರುಕಕ್ಕಾವು, ಮಬ್ಬಕ್ಕಾವು. ಆದರೆ ಆತ್ಮ ಯಾವಾಗಲೂ ಹಂಗೆ ಇರುವಂಥ. ಅದಕ್ಕೆ ಅದನ್ನು ನಂಬಬೇಕಾಯ್ತಿ, ಅದಕ್ಕೆ ಅದನ್ನು ನೆನಪು ಮಾಡ್ಕೋಬೇಕಾಯ್ತಿ, ಆ ಸ್ಥಿತಿಗೆ ಹೋಗ್ಬೇಕಾಯ್ತಿ. ಅಂದಾಗ ನೀನಲ್ಲಿ ಹಿಗ್ಗು ಕುಗ್ಗು ಇಲ್ಲ, ನೋವು ನಲಿವು ಇಲ್ಲ, ಸುಖ ದುಃಖ ಇಲ್ಲ, ಯಾವಾಗಲೂ ಶಾಂತ ಆನಂದ. ಆ ಆನಂದದ ಅನುಭವವನ್ನು, ಶಾಂತ ಅನುಭವವನ್ನು, ಪ್ರಶಾಂತತೆಯ ಅನುಭವವನ್ನು ನೀನು ಹೊಂದಬೇಕಾಯ್ತಂದ್ರೆ ಪ್ರಶಾಂತವಾದದ್ದನ್ನು, ಆನಂದ ರೂಪವಾದಂಥದ್ದನ್ನು, ನಿತ್ಯ ಇರತಕ್ಕಂಥದ್ದನ್ನು, ಪರಿಪೂರ್ಣ ಇರ್ತಕ್ಕಂಥದ್ದನ್ನು, ಅಚ್ಯುತವಾದಂಥದ್ದನ್ನು, ಅನಂತವಾದಂಥದ್ದನ್ನು ನೆನಿಬೇಕಲ್ಲ. ಆ ಸ್ಥಿತಿಯನ್ನು ನೆನೆದಾಗ ಅದು ಅಂತಃಕರಣದಲ್ಲಿ ಅದ ಗಟ್ಟಾಕತಿ, ಅದ ಭಾವ ಉಳಿತಂದ್ರೆ ಜಗತ್ತಿನೊಳ ಎಲ್ಲ ವಿಷಯಗಳ ಮೇಲಿನ ಮೋಹ ಕಳಚಿ ಹೋದಾಗ ಯಾವಾಗಲೂ ಆನಂದದ ಭಾವ. ಸಂಸಾರಕ್ಕೆ ಏನಾದರೂ, ಶರೀರಕ್ಕೆ ಏನಾದರೂ, ಜಗತ್ತಿಗೇನಾದರೂ ಅದಕ್ಕೆ ನನಗೆ ಸಂಬಂಧ ಇಲ್ಲ. ಹ್ಞೂ ಅದಕ್ಕೆ ನನಗೆ ಸಂಬಂಧ ಇಲ್ಲ. ಹ್ಞೂ ದೇಹ ಇದು ಅನ್ಯ ದೇಹ ಅಂದರಿ. ಹ್ಞೂ ಮುನ್ನಿನ ಜಡಭಾವವನ್ನು ಮೀಗು. ಹ್ಞೂ ಮೊದಲಿದ್ದಂಥ ಈ ಶರೀರ ನನ್ನ ಭಾವವನ್ನು ತೆಗೆದು ಹಾಕು. ಹ್ಞೂ ಅಂದಾಗ ಆನಂದದ ಅನುಭೂತಿ. ಇದ ಸೂತ್ರ. ಜಡಭಾವವನ್ನು ಕಳ್ಕೊಳೋದು. ಸೂಕ್ಷ್ಮಾತಿ ಸೂಕ್ಷ್ಮ, ವಿಶಾಲ ಅಂದ್ರೆ ವಿಶಾಲ. ಹ್ಞೂ ಸೂಕ್ಷ್ಮ ಅಂದ್ರೆ ಅತಿ ಸೂಕ್ಷ್ಮ, ವಿಶಾಲ ಅಂದ್ರೆ ಅತಿ ವಿಶಾಲ ಅಂತ ನಿನ್ನ ನಿಜ ಸ್ವರೂಪವನ್ನು ನೆನಪು ಮಾಡ್ಕೊಳೋದು, ಅದನ್ನು ಗಟ್ಟಿ ಮಾಡ್ಕೊಳೋದು. ಅದಕ್ಕೆ ಅವ್ರು ಹೇಳ್ತಾರೆ, ಹ್ಞೂ ತನ್ನನ್ನು ಪರ ಅಂತ ತಿಳಿಲ್ದನ ಬೇರೆ ಬೇರೆ ನೋಡ್ಕೋತ ಹೋದ್ರೆ ಏನೈತಪ್ಪ ಜಗತ್ತಿನಾಗ? ವಿಚಾರ ಮಾಡಿ ನೋಡಿದ್ರೆ ಇದು ಬರಿದ ಐತಿ, ಖಾಲಿ ಐತಿ ಇದು. ಬರೀದ ಇದ ವಿಚಾರ ಮಾಡ್ಕೊಂತ ಕುಂತ ಹೋದಂದ್ರೆ, ಬರೀ ಇದನ್ನ ವಿಚಾರ ಮಾಡ್ಕೊಂತ ಕುಂತ ಜಗತ್ತು ವ್ಯರ್ಥ ಆಕತಿ. ಇದ್ರೊಳಗೆ ಏನು ಹುಡ್ಕಾಕ ಏನೈತಿ ನೋಡಪ್ಪ, ಇದ್ರೊಳಗೆ ಸುಖ ಹುಡ್ಕಾಕತ್ತಿಲ್ಲ, ಇಷ್ಟು ದಿನ ಹುಡುಕಿಯಲ್ವ, ಇಷ್ಟು ದಿನ ಹುಡುಕಿಯಲ್ಲ ಸುಖ ನೋಡು, ಅನುಭವಿಸಿ ಇನ್ನ ಅನುಭವಿಸು ಅಂತೇಳಿ ಹಿಂಗೆ ವಿವೇಕದಿಂದ ನೀನು ಚಿಂತನೆ ಮಾಡಿದ್ದಾದ್ರೆ ಇದ್ರ ಮೇಲೆ ಮೋಹ ಕಡಿಮೆ ಆಕತಿ. ಹ್ಞೂ ಆವಾಗ ನಿತ್ಯ ಸುಖ. ಹ್ಞೂ ಹೌದು ಮಿಶ ಮಿಶ. ಹ್ಞೂ.
ಹ್ಮ್,
ಹ್ಞೂ.